ಇದರಲ್ಲಿ ತಿಲಕ್ ಶೇಖರ್ ಸರ್ನು ಇಂಪಾರ್ಟೆಂಟ್ ರೋಲ್ ಮಾಡಿದ್ದಾರೆ. ಸಿನಿಮಾ ಅದ್ಭುತವಾಗಿ ಬಂದಿದೆ. ಸೆನ್ಸರ್ ಮಂಡಳಿ UA certificate ಕೊಟ್ಟಿದೆ ವಿತೌಟ್ ಕಟ್ಸು. 25ನೇ ತಾರೀಕು, ಏಪ್ರಿಲ್ 25ಕ್ಕೆ ನಮ್ಮ ಚಿತ್ರ ರಿಲೀಸ್ ಇದೆ. ಇದು ಒಬ್ಬ ಯೂಟ್ಯೂಬರ್ ಬೇಸ್ಡ್ ಸಿನಿಮಾ ಇದು. ಯೂಟ್ಯೂಬ್ಗೆ ಎಷ್ಟು ಪವರ್ ಇದೆ ಅಂತ ಈಗಾಗಲೇ ನಾವು ನೋಡ್ತಾ ಇದ್ದೀವಿ. ಈಗ ಡಿಜಿಟಲ್ ಮಾಧ್ಯಮ ಜಾಸ್ತಿ ಬೂಮ್ ಆಗ್ತಿರೋದ್ರಿಂದ ನಾವು ಯೂಟ್ಯೂಬ್ ಮೇಲೇ ಥೀಮ್ ತೊಗೊಂಡು ಒಂದು ಸಿನಿಮಾ ಮಾಡಿದ್ವಿ. ಈಗ ಪ್ರ್ಯಾಂಕ್ಸ್ ನೀವು ಯೂಶಲಿ ಮೊಬೈಲಲ್ಲೆಲ್ಲ ನೋಡಿರ್ತೀರ ಪ್ರ್ಯಾಂಕ್ ವಿಡಿಯೋಸ್ ಮಾಡೋದನ್ನು. ಅದನ್ನು ಥೀಮ್ ಇಟ್ಕೊಂಡು ಈ ಸಿನಿಮಾ ಮಾಡಿರೋ ಅಂಥದ್ದು. ನಾವು ರೀಸೆಂಟಾಗಿ ಒಂದು ಪ್ರ್ಯಾಂಕ್ ಕೂಡ ಮಾಡಿಸಿದ್ವಿ ಪ್ರಮೋಷನಲ್ ಪರ್ಪಸ್ಗೆ. ಅದು ಆಲ್ರೆಡಿ ಒನ್ ಡೇಗೆ 2 ಲ್ಯಾಕ್ಸ್ ವ್ಯೂಸ್ ಏನೋ ಆಗ್ತಾ ಇದೆ, ಚೆನ್ನಾಗಿ ಹೋಗ್ತಾ ಇದೆ ಅದು. ತರ್ಲೇಕಾರನವರು ಭಾಳ ಸಪೋರ್ಟ್ ಮಾಡಿ ನಮಗೆ ಹೆಲ್ಪ್ ಮಾಡ್ತಾ ಇದ್ದಾರೆ. ಸೊ ನಾನು ಅವ್ರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಚಿತ್ರಕ್ಕೆ ಹೀರೋಯಿನ್ ಆಗಿ ವಿರಾನಿಕಾ ಅವರು ಮಾಡಿದ್ದಾರೆ. ಅವರ ಕ್ಯಾರೆಕ್ಟರ್ ಬಗ್ಗೆ ಅವರೇ ಹೇಳ್ತಾರೆ. <laughs> ಸರ್, ಈ ಚಿತ್ರಕ್ಕೆ ಡಿಸ್ಟ್ರಿಬ್ಯೂಟರ್ ಬಂದ್ಬಿಟ್ಟು ಲೈಲಾಕ್ ಎಂಟರ್ಟೈನ್ಮೆಂಟ್ ಡಿಸ್ಟ್ರಿಬ್ಯೂಷನ್ ಮಾಡ್ತಿದೆ, ಹೇಮಂತ್ ಅವರು. ಅವರು ನನ್ನ ಪ್ರೀವಿಯಸ್ ಸಿನಿಮಾನು ಅವರೇ ಡಿಸ್ಟ್ರಿಬ್ಯೂಷನ್ ಮಾಡಿಕೊಟ್ಟಿದ್ರು. ಸೊ ಅದೇ ಒಂದು ಬಾಂಧವ್ಯದ ಮೇಲೆ ಈಗಿನ ಚಿತ್ರನೂ ಅವರೇ ಡಿಸ್ಟ್ರಿಬ್ಯೂಷನ್ ಮಾಡಿಕೊಡ್ತಾ ಇದ್ದಾರೆ.
ತಿಲಕ್ ಅವ್ರು ಯಾಕೆ ಬಂದಿಲ್ಲ? ತಿಲಕ್ ಬಂದಿಲ್ಲ ತಿಲಕ್ ಅವ್ರು.
ಇಲ್ಲ, ತಿಲಕ್ ಅವರು ಆ್ಯಕ್ಚುಲಿ ನೆನ್ನೆ ಬೆಳಗ್ಗೆನೂ ಬರೋ ಮಾತಿತ್ತು. ಅವರು ಆಂಟಿ ಎಕ್ಸ್ಪೈರ್ ಆಗಿದ್ದಾರೆ, ಸ್ವಲ್ಪ ಪ್ರಾಬ್ಲಮ್ ಇದೆ, ಅದಕ್ಕೆ ಅವ್ರು ಬರಲಿಲ್ಲ ಅವರು.
ಸಿನಿಮಾ ರಿಲೀಸ್ ಬರ್ತಾರೆ ಅಂತ
ಖಂಡಿತ ಖಂಡಿತ ಬರ್ತಾರೆ ಸರ್, ಖಂಡಿತ. ಇವಾಗ ಆನಂದ್ ಆಡಿಯೋದಲ್ಲೂ ಒಂದು ವಿಡಿಯೋ ಮಾಡಿದ್ದಾರೆ, ಅದರಲ್ಲೂ ಇದ್ದಾರೆ ತಿಲಕ್ ಸರ್.
ಎಷ್ಟು ಥಿಯೇಟರ್ಗಳಲ್ಲಿ ಪ್ಲ್ಯಾನ್ ಮಾಡ್ಕೊಂಡಿದ್ದೀರಾ?
ಸರ್, ನಾವು ಆ್ಯಕ್ಚುಲಿ ಒಂದು 60 ಸ್ಕ್ರೀನ್ಸ್ ಮಾತ್ರ ಅನ್ಕೊತಾ ಇದ್ದೀವಿ ಸತಿ.
ಒಂದು ನಾಲ್ಕೈದು ಸಿನಿಮಾ ಇದೆ ರೀ ಆಲ್ರೆಡಿ.
ಹಾಂ,
ನಾಲ್ಕೈದು ಸಿನಿಮಾ ಇದೆ, ನಿಮ್ಮದು ಬರ್ತಿದೆ.
ಹೌದು.
ಯಾಕಂದ್ರೆ ನಿಮ್ಮದು ಬಂದಾಗ ಏನಾಗುತ್ತೆ, ಥಿಯೇಟ್ರ್ಗಳ ಸಮಸ್ಯೆ ಈಗ ಓಕೆ, ಈಗೇನೋ ಇಷ್ಟಿದೆ. ರಿಲೀಸ್ ಟೈಮ್ಗೆ ನಿಮ್ಗೆ ಅದು ಗೊತ್ತಿರುತ್ತೆ ನಿಮಗೇನೆ ಏನಾಗುತ್ತೆ ಅಂತ. ಹಂಗಾಗಿ ನೀವು ಎ ಸೆಂಟ್ರಾ ಅಥವಾ BC ಸೆಂಟ್ರಿಗೆ ಆಲೋಚನೆ ಮಾಡಿದರೆ?
ಇಲ್ಲ, ನಾವು ಮೇಜರ್ ಆಗಿ ಮಲ್ಟಿಪ್ಲೆಕ್ಸ್ನೇ ಟಾರ್ಗೆಟ್ ಮಾಡ್ತಾ ಇದ್ವಿ. ನಾವು ಸಿಂಗಲ್ ಸ್ಕ್ರೀನ್ಗಿಂತ ಮಲ್ಟಿಪ್ಲೆಕ್ಸ್ ಟಾರ್ಗೆಟ್ ಮಾಡ್ತಾ ಇದ್ದೀವಿ. ಸೊ ನಮ್ಮದು ಡಿಜಿಟಲ್ ಮೇಲೆ ಇರೋದ್ರಿಂದ ಡಿಜಿಟಲ್ ಆಡಿಯನ್ಸೇ ಜಾಸ್ತಿ ಮಲ್ಟಿಪ್ಲೆಕ್ಸಿಗೆ ಬರೋ ಕಾನ್ಸೆಪ್ಟ್ ಇರುತ್ತೆ ಅನ್ನೋ ಥರ ಟ್ರಯಲ್ ಆ್ಯಂಡ್ ಎರರ್ ಮಾಡ್ತಾ ಇದ್ದೀವಿ. ಖಂಡಿತ ಇವರೇ ಬರ್ತಾರೆ ಅನ್ನೋದೇನು ಜಡ್ಜ್ಮೆಂಟ್ ಇಲ್ಲ, ಆ ಥರ ಇದೆ ಸರ್. ಬೇರೆ ಏನಾದರೂ ಕ್ವಶನ್ಸ್ ಇದೆಯಾ? ಹಾಂ, ಓಕೆ ಸರ್.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು Viranika Shetty ಅಂತ. ಸೊ ಗ್ಯಾಂಗ್ ಸ್ಟರ್ ಅಲ್ಲ ಫ್ರಾಂಕ್ ಸ್ಟರ್ ಚಿತ್ರದಲ್ಲಿ ನಾನು ನಾಯಕಿಯಾಗಿ ನಟಿಸಿದ್ದೀನಿ ಗಿರೀಶ್ ಸರ್ ಅವ್ರ ಜೊತೆಗೆ. ಸೊ ಈ ಚಿತ್ರದಲ್ಲಿ ನನ್ನ ಕ್ಯಾರೆಕ್ಟರ್ ಹೆಸರು ಶ್ರುತಿ ಅಂತ ಹೇಳಿ, ಒಂದು ಅರ್ಬನ್ ಗರ್ಲ್ ಕ್ಯಾರೆಕ್ಟರು, ಒಂದು ಕಾಲೇಜಿಗೆ ಹೋಗ್ತಾ ಇರೋ ಹುಡುಗಿ. ಆ್ಯಂಡ್ ಹೀರೋ ಕೆಲಸ ಎಲ್ಲ ಮಾಡದೆ ಬರೀ ಯೂಟ್ಯೂಬ್ ಮಾಡ್ತಾ ಇರ್ತಾರೆ ಅನ್ನೋದ್ರ ಮೇಲೆ, ಆ ಬೇಸ್ ಮೇಲೆ ನಾನು ಸಪೋರ್ಟಿವ್ ಆಗಿ ನಿಲ್ತೀನಾ ಅಥವಾ ನಿಲ್ಲಲ್ವಾ, ಆ ಕ್ಯಾರೆಕ್ಟ್ರಲ್ಲಿ ನನ್ನ ಕ್ಯಾರೆಕ್ಟರ್ ಪ್ಲೇ ಆಗುತ್ತೆ. ಸೊ ಆ್ಯಕ್ಚುಲಿ ಈ ಟೀಮ್ ಅವ್ರ ಜೊತೆ ವರ್ಕ್ ಮಾಡಿ ನನಗೆ ತುಂಬ ಖುಷಿಯಾಗಿದೆ. ಇದಕ್ಕಿಂತ ಮುಂಚೆ ಬಿಫೋರ್ ಕೂಡ ಟ್ರೈಲರ್ ಲಾಂಚ್ ಇವೆಂಟ್ ಆಗಿತ್ತು ನಮ್ಮದು. ಆ್ಯಂಡ್ ಅದಾಗಿದ್ಮೇಲೆ ಈಗ ಪ್ರಮೋಷನಲ್ ಆ್ಯಕ್ಟಿವಿಟಿ ಕೂಡ ಸ್ಟಾರ್ಟ್ ಆಗಿದೆ. ನಮ್ಮ ಟೀಮ್ ಅವರು ಹಂಗೆ ರೀಸೆಂಟ್ಲಿ ಒಂದು ಇಂಟರ್ವ್ಯೂ ಇದೆ ಅಂತ ಹೇಳ್ಬಿಟ್ಟು ನನ್ನ ಕರೆದ್ಬಿಟ್ಟು, ಒಂದು ಗಾಡಿ, ಯೂಶಲಿ ಹೀರೋಯಿನ್ಸ್ಗಳಿಗೆ ಗಾಡಿ ಪಿಕಪ್ ಮಾಡೋಕ್ಕೆ ಕಳಿಸ್ತಾರಲ್ಲ ಡ್ರೈವರ್ನ, ಹಂಗೆ ಕಳಿಸ್ಬಿಟ್ಟು ಪ್ರ್ಯಾಂಕ್ ಮಾಡಿದರು. ಒಂದು 23 to 25 minutes ನಾನು ತುಂಬ ಪ್ಯಾನಿಕ್ ಆಗಿಬಿಟ್ಟಿದ್ದೆ. ಆ್ಯಕ್ಚುಲಿ ಅದು 2 ಡೇಸ್ ಬ್ಯಾಕ್ ಅದು ರಿಲೀಸ್ ಆಗಿದೆ ತರ್ಲೆಕಾರ್ ಅನ್ನೋದ್ರಲ್ಲಿ. ತುಂಬ ಪ್ಯಾನಿಕ್ ಆಗಿ ಹತ್ಬಿಟ್ಟಿದ್ದೀನಿ ನಾನು. ಆ್ಯಂಡ್ ತುಂಬ ಜನ ಅದ್ರ ಬಗ್ಗೆ ಕ್ವಶನ್ ಕೇಳಿದ್ರು, ಅದೇನೋ ನೀವು ಏನಂತಾರೆ, ಅದೇನು ಸ್ಕ್ರಿಪ್ಟೆಡ್ ಅಲ್ವಾ ಅಂತೇಳಿ. ಇವ್ರದ್ದು ಮೇ ಬಿ ಸ್ಕ್ರಿಪ್ಟೆಡ್ ಇರ್ಬೋದು, ಬಟ್ ನನಗೆ ಮಾತ್ರ ಗೊತ್ತಿರಲಿಲ್ಲ. ನಾನು ತುಂಬ ಪ್ಯಾನಿಕ್ ಆಗಿದ್ದೆ. ಸೊ ಆಲ್ರೆಡಿ ಈ ಥರ ಪ್ರಮೋಷನಲ್ ಆ್ಯಕ್ಟಿವಿಟೀಸ್ಗಳನ್ನ ಸ್ಟಾರ್ಟ್ ಮಾಡಿದ್ದೀವಿ ಅಂತ ಹೇಳಿದ್ರೆ, more than that, digital related ಮತ್ತು ಪ್ರ್ಯಾಂಕ್ ಮಾಡೋದ್ರಿಂದ ಎಷ್ಟೊಂದು ಡಿಸ್ಅಡ್ವಾಂಟೇಜ್ ಆಗುತ್ತೆ, ಕೆಲವೊಂದು ಸಲ ಅಡ್ವಾಂಟೇಜ್ ಆಗುತ್ತೆ, ಅದ್ರ ಬಗ್ಗೆ ಎಲ್ಲ ಬೇಸ್ ಆಗಿ ಕೆಲವೊಂದು ಸೀನ್ಸ್ಗಳನ್ನ ರಿಯಲ್ ಆಗೇ ಪ್ರ್ಯಾಂಕ್ನ ಶೂಟ್ ಮಾಡಿದ್ದೀವಿ ಈ ಪ್ರಾಜೆಕ್ಟಿಗೆ. ಸೊ ಇದು ನನ್ನ ಕ್ಯಾರೆಕ್ಟರ್ ಮತ್ತು ನಮ್ಮ ಟೀಮ್ ಜೊತೆ ವರ್ಕ್ ಮಾಡಿರೋದು. Thank you so much.
ನೀವು ಪ್ರ್ಯಾಂಕ್ ಮಾಡ್ತೀರಾ ಅಥವಾ ನೀವು ಅದಕ್ಕೆ ಒಳಗಾಗ್ತೀರಾ?
ನಾನು ಚಿತ್ರದಲ್ಲಿ ಆಗೋದನ್ನ ನೀವು ಚಿತ್ರ ನೋಡಬೇಕು. ಬಟ್ ರೀಸೆಂಟ್ಲಿ ಪ್ರ್ಯಾಂಕ್ ಆಗಿದ್ದೀನಿ. ನಮ್ಮ ಟೀಮ್ ಅವರೇ ಮಾಡ್ತಾರೆ ಅನ್ನೋದು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಅವ್ರು ಎಷ್ಟು ವೆಲ್ ಪ್ಲ್ಯಾನ್ಡ್ ಮಾಡಿದ್ರು ಅಂತ ಹೇಳಿದ್ರೆ, ಲೈಕ್ ಹಿಂಗೇನೆ ಒಂದೆರಡು ಮೂರು ಯೂಟ್ಯೂಬ್ ಚಾನೆಲ್ ಹೆಸರು ಹೇಳ್ಬಿಟ್ಟು, ಇದ್ರದ್ದು ಇಂಟರ್ವ್ಯೂ ಇದೆ, ಪ್ರಮೋಷನಲ್ ಆ್ಯಕ್ಟಿವಿಟೀಸ್ ತರ, ನೀವು ಬನ್ನಿ, ಕೆಳಗಡೆ ಗಾಡಿ ಹತ್ಕೊಳ್ಳಿ ಅಂತೇಳಿ ನಮ್ಮ ಮನೆ ಹತ್ರ ಗಾಡಿ ಕಳಿಸಿದ್ರು. ನಾನು ಒಂದು ಸ್ವಲ್ಪ ಏನೋ ಟೆನ್ಷನ್ ಇಲ್ಲದೆ ಹೋಗಿ ಕೂತ್ಕೊಬಿಟ್ಟೆ ಗಾಡೀಲಿ. ಬಟ್ ಅಲ್ಲಿ ಹೋಗಿದ್ಮೇಲೆ ಅವರು ನನಗೆ ಸ್ಪ್ರೇ ಹಾಕೋದು ಅವೆಲ್ಲ ಮಾಡಿದ್ರು. ನನಗೆ ತುಂಬ ಭಯ ಆಯಿತು, ಎಲ್ಲಿ ನನ್ನ ಅನ್ಕಾನ್ಷಿಯಸ್ ಆಗಿಬಿಡ್ತೀನಿ ಅಂತ. ನಿಮ್ಗೆ ಗೊತ್ತಲ್ಲ, ಯೂಶಲಿ ಹುಡುಗಿರ ಬಗ್ಗೆ ಸೇಫ್ಟಿ ವಿಷಯ ಬಂದಾಗ ಯೂಶಲಿ ಪ್ಯಾನಿಕ್ ಆಗಿಬಿಡ್ತಾರೆ. ಸೊ ಈ ಥರದೆಲ್ಲ ಆಯಿತು. ಬಟ್ ನಾನು ಎಕ್ಸ್ಪೆಕ್ಟೆಡ್ ಮಾಡಿರಲಿಲ್ಲ ಆ ಟೀಮಲ್ಲಿ ವರ್ಕ್ ಮಾಡೋರು ನನ್ನನ್ನೇ ಇನ್ಕ್ಲೂಡ್ ಮಾಡ್ತಾರೆ, ಪ್ರ್ಯಾಂಕ್ ಮಾಡ್ತಾರೆ ಅಂತೇಳಿ. But it was a good experience.
Cinema release ತುಂಬ ಟೈಮ್ ಇದೆ.
<laughs> ಹೌದು, ಇನ್ನು ಒಂದು ವೀಕ್ ಹತ್ರ ಹತ್ರ ಟೈಮ್ ಇದೆ. Thank you.
ಆಚೆ ಕಡೆ ಇನ್ನೊಂದು ಕಾರ್ ಕಾಯ್ತದೆ.
<laughs>
ಈ ಚಿತ್ರಕ್ಕೆ ಇನ್ನೊಂದು ಬ್ಯಾಕ್ ಬೋನ್ ಅಂದರೆ ಡೈರೆಕ್ಷನ್ ಟೀಮ್ಗೆ ಗಿರೀಶ್ ಬಿಜ್ಜಲ್. ಇವರು ನನಗೆ ಪ್ರೀವಿಯಸ್ ಸಿನಿಮಾಯಿಂದನೂ ಡೈರೆಕ್ಷನ್ ಟೀಮ್ನಲ್ಲಿ ಹೆಲ್ಪ್ ಮಾಡ್ತಾ ಇದ್ದಾರೆ. ನಮ್ಮ ಪ್ರೀವಿಯಸ್ ಸಿನಿಮಾ ಭಾವಚಿತ್ರ, ಅದು ಈಗ ಜಿಯೋ ಹಾಟ್ಸ್ಟಾರಲ್ಲಿದೆ. ಅದಕ್ಕೇನು ಪ್ರೀತಿ ಪ್ರೀತಿ ಪ್ರೋತ್ಸಾಹ ಕೊಟ್ರಿ, ಅದು ಅದೇ ರೀತಿ ಇದಕ್ಕೂ ಕೊಡ್ತೀರಾ ಅಂತ ಕೇಳ್ಕೊತೀನಿ. ಈಗ ಗಿರೀಶ್ ಬಿಜ್ಜಲ್ ಮಾತಾಡ್ತಾರೆ.
ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. ನಾನು ಈ ಸಿನಿಮಾದಲ್ಲಿ ಸಹ ನಿರ್ದೇಶಕನಾಗಿ ಮತ್ತು ಒಂದು ಮೇಜರ್ ಕ್ಯಾರೆಕ್ಟರ್ ಮಾಡಿದ್ದೀನಿ. ಕ್ಯಾರೆಕ್ಟರ್ ಹೆಸರು ಬಂದು ಬಲರಾಮ ಅಂತ. ನನ್ನದು ಹಾಗೂ ತಿಲಕ್ ಸರ್ ಪಾರ್ಟು ಒಟ್ಟೊಟ್ಟಿಗೆ ಹೋಗ್ತಾ ಇರುತ್ತೆ ಸಿನಿಮಾದಲ್ಲಿ. ಒಂದು ಇಂಪಾರ್ಟೆಂಟ್ ಎಕ್ಸ್ಪೀರಿಯನ್ಸ್ ಈ ಸಿನಿಮಾದಲ್ಲಿ ಅಂತಂದರೆ, ಇದು ಒಂದು ಆ್ಯಕ್ಷನ್ ಕಾಮಿಡಿ ಸಿನಿಮಾ, ಬಟ್ ನಂದು ಕ್ಯಾರೆಕ್ಟರ್ ಬಂದ್ಬಿಟ್ಟು ತುಂಬ ಸೀರಿಯಸ್. ಬಟ್ ಈ ಕ್ಯಾರೆಕ್ಟರ್ ಹೇಗೆ ಈ ಕಾಮಿಡಿ ಸುತ್ತ ತನ್ನ ಅಸ್ತಿತ್ವವನ್ನು ಕಾಪಾಡಿಕೊಂಡು, ಬಟ್ ಆ ಕಾಮಿಡಿಯಲ್ಲಿ ಹೇಗೆ ಅದು ಜಾಯಿನ್ ಆಗುತ್ತೆ ಅನ್ನೋದು ಒಂದು ಚಾಲೆಂಜಿಂಗ್ ಆಗಿತ್ತು. ತುಂಬ ಚೆನ್ನಾಗಿ ಬಂದಿದೆ ಇಲ್ಲಿವರೆಗೂ. ಅಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Thank you.
ಈಗ ಈ ನಮಗೆ ಚಿತ್ರಕ್ಕೆ ಸಂಕಲನ ಮಾಡಿರೋದು ರತೀಶ್ ಕುಮಾರ್ ಅವರು, ನನ್ನ ಬ್ರದರ್ ಅವರು. ಪ್ರೀವಿಯಸ್ ಸಿನಿಮಾಗೂ ಕೆಲಸ ಮಾಡಿದ್ರು ಅವರು. ಸಿನಿಮಾ ಬಗ್ಗೆ ಏನು ಹೇಳ್ತೀಯಾ? ಓಕೆ, <laughs> ಆ ಬ್ಯಾನರ್ ಅವ್ರ ಹೆಸರಲ್ಲೇ ಇದೆ ಸರ್. ಸೊ ಇನ್ನೊಬ್ರು ಯುವ ಕಿಶೋರ್. ಯುವ ಕಿಶೋರ್ ಆರ್ಟಿಸ್ಟ್ ಇವರು. ಇವರು ಸಾಕಷ್ಟು ಕನ್ನಡ ಸಿನಿಮಾದಲ್ಲಿ ಅಭಿನಯಿಸಿದ್ದಾರೆ. ಇವರು ಹೈದರಾಬಾದಲ್ಲಿ ಚಿರಂಜೀವಿ ಅವರು, ರಜನಿಕಾಂತ್ ಅವರು ಯಾರ ಹತ್ರ ಟ್ರೈನ್ ಆಗಿದ್ರು ಅವ್ರ ಹತ್ರನೇ ಟ್ರೈನ್ ಆಗಿ ಬಂದಿದ್ದಾರೆ.
ತಲೆ ತೆಗಿನಾಗ.
ಆ್ಯಕ್ಟಿಂಗ್ ಅಂದರೆ ತುಂಬ ಪ್ಯಾಷನ್ ಅವರು. ಅವರು ಈ ಸಿನಿಮಾದಲ್ಲಿ ಪೊಲೀಸ್ ಆಫೀಸರ್ ರೋಲ್ ಮಾಡಿದ್ದಾರೆ. ಅದೊಂದು ಭಾಳ ಇಂಪಾರ್ಟೆಂಟ್ ಕ್ಯಾರೆಕ್ಟರ್. ಅದ್ರ ಬಗ್ಗೆ ಅವರೇ ಹೇಳ್ತಾರೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಯುವಕಿಶೋರ್ ಅಂತ. ಸೊ this is ಇದು ನಮ್ಮದು ಒಂದು ಸಿಕ್ಸ್ತ್ ಮೂವಿ ನಮ್ಮದು ಕನ್ನಡದಲ್ಲಿ. ಇದರಲ್ಲಿ ನಾನು ಪೊಲೀಸ್ ಆಫೀಸರ್, ದಕ್ಷ ಪೊಲೀಸ್ ಆಫೀಸರ್ ಆಗಿ ಕೆಲಸ ಮಾಡಿದ್ದೀನಿ. ಮೇನ್ಲಿ ಬೇಸಿಕಲಿ ಏನಂದರೆ, ಇವರು ಎರಡು ಗ್ಯಾಂಗ್ಸ್ ಇರುತ್ತೆ. ಆ ಗ್ಯಾಂಗ್ಸ್ಗೆ ಯಾವ ಥರ ನಾನು ಪೈಪೋಟಿಯಾಗಿ ಅವ್ರನ್ನ ಇಟ್ಕೊಳ್ಳೋಕ್ಕೆ ಆ ಕ್ಯಾರೆಕ್ಟರೇಷನ್ ಇರುತ್ತೆ ನಮ್ಮದು. ಸೊ ತುಂಬ ಕಷ್ಟಪಟ್ಟು, ಇಷ್ಟಪಟ್ಟು, ಏನೋ ಎಷ್ಟೊಂದು ಟೀಮ್ ಟೀಮ್ ಆಗಿ ಕೆಲಸ ಮಾಡಿ ಎಲ್ಲ ಮಾಡಿದ್ದಾರೆ. ಯಾವಾಗಿಂದ ಆಲ್ಮೋಸ್ಟ್ ನಾವು ತುಂಬ ಏನು each and everything, first photo ಶೂಟಿಂದ ಹಿಡಿದು ಇಲ್ಲಿವರೆಗೂ ತುಂಬ ಕಷ್ಟಪಟ್ಟು ಮಾಡಿದ್ದಾರೆ. ಸೊ ಇಲ್ಲಿವರೆಗೂ ಬಂದಿದ್ದು ತುಂಬ ಖುಷಿ ಆಗುತ್ತೆ. ಇವಾಗ ಏನು ಇದೆಲ್ಲ ನೋಡಿದ್ರೆ ತುಂಬ ಏನು ತುಂಬ ಹೆಲ್ಪ್ ಆಗುತ್ತೆ, ಏನೋ ಇನ್ನು ಮುಂದಕ್ಕೆ ಹೋಗುತ್ತೆ ಅಂತ ನೋಡ್ತಾ ಇದ್ದೀನಿ. ಆ್ಯಂಡ್ ಯಾ, ಅಷ್ಟೇ ಸ್ವಲ್ಪ.
ನೀವು ಹಿಡಿತೀರೋ ಅವ್ರು ಎಸ್ಕೇಪ್ ಆಗಿ ಹೋಗ್ತಾರ?
ಹಾಂ, ಲಾಸ್ಟಲ್ಲಿ ಹಿಡಿತೀನಿ, ಲಾಸ್ಟಲ್ಲಿ ಹಿಡಿತೀನಿ. ಅಲ್ಲಿ ಕೂಡ ನನ್ನ ಹತ್ರನೂ ಪ್ರಾಂಕ್ ಮಾಡಲ್ಲ. ಸೊ ನಾನು ಇಟ್ಕೊತೀನಿ ಲಾಸ್ಟಲ್ಲಿ. ಬಟ್ ಅಲ್ಲಿಗೂ ಲಾಸ್ಟಲ್ಲಿ ಒಂದು ಇನ್ನೊಂದು ಟ್ವಿಸ್ಟ್ ಇದೆ. ಸೊ ಅದನ್ನ ಅಲ್ಲೇ ನೋಡಬೇಕು. ಸೊ ಇಷ್ಟೇ. Thank you, thank you so much.
ಈ ಚಿತ್ರಕ್ಕೆ ಸಂಗೀತ ನೀಡಿರೋದು ಜಾನ್ ಕೆನಡಿ ಅಂತ. ಈ ಚಿತ್ರದ ಬಗ್ಗೆ ಅವರು ಅವರ ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡ್ಕೋತಾರೆ ಈಗ.
ಎಲ್ಲರಿಗೂ ನಮಸ್ಕಾರ. ಜಾನ್ ಕೆನಡಿ ಅಂತ. ಇದು ನನ್ನ ನಾಲ್ಕನೇ cinema as a music director. Girish bro, thank you so much for this opportunity. So ಈ ಸಿನಿಮಾಲಿ ನಾಲ್ಕು ಸಾಂಗ್ ಇದೆ. ಬೇಸಿಕ್ಲಿ ಒಂದೊಂದು ಸಾಂಗನ್ನು ಡಿಫ್ರೆಂಟ್ ಟೈಪ್ಸ್, ಡಿಫ್ರೆಂಟ್ ಜಾನರಲ್ಲಿದೆ. ಸೊ ನಾವು ಸಾಂಗ್ ಕಂಪೋಸ್ ಮಾಡಿದಾಗಿಂದಾಗಲೂ ಎಲ್ಲ ಒಂದು ಡಿಸ್ಕಸ್ ಮಾಡಿ ಆ್ಯಸ್ ಅ ಟೀಮ್ ವರ್ಕ್ ಮಾಡಿದ್ದೀವಿ. ಸೊ ಎಂಟೈರ್ ಟೀಮ್ ಒಳ್ಳೆ ಕೋಆಪ್ರೇಷನ್ ಕೊಟ್ಟಿದ್ದಾರೆ ಸಿನಿಮಾಗೆ. ಮ್ಯೂಸಿಕ್ ಮಾಡೋದಕ್ಕೆ, ಎಸ್ಪೆಷಲಿ ಬ್ಯಾಕ್ಗ್ರೌಂಡ್ ಸ್ಕೋರ್ ಮಾಡಿದಾಗಲೂ ಎಲ್ಲರೂ ನಮ್ಮ ಸ್ಟುಡಿಯೋನಲ್ಲಿ ಬಂದು ಕೂತ್ಕೊಂಡು ಸಪೋರ್ಟ್ ಮಾಡ್ಕೊಂಡು, ಹೆಲ್ಪ್ ಮಾಡ್ಕೊಂಡು, we discussed about each scenes, discuss ಮಾಡಿ ಮ್ಯೂಸಿಕ್ ಸ್ಕೋರ್ ಮಾಡಿರೋದು. So thank you for the entire team. Songs ತುಂಬ ಚೆನ್ನಾಗಿದೆ. ದಯವಿಟ್ಟು ನೋಡಿ, ಸಪೋರ್ಟ್ ಮಾಡಿ. Thank you.
ರೀ ರೆಕಾರ್ಡಿಂಗ್ ಚಾಲೆಂಜಿಂಗ್ ಆಗಿತ್ತು. ಯಾಕಂದರೆ ಕಾಮಿಡಿ ಇದೆ, ಡಿಫ್ರೆಂಟ್. ಈ ಸಿನಿಮಾಲಿ ನೋಡಿದ್ರೆ ನೀವು ಕಾಮಿಡಿ, ಸೀರಿಯಸ್, ಎಮೋಷನ್ಸು, ಸೊ ಎಲ್ಲ ಥರ ಡಿಫ್ರೆಂಟ್ ಸೀನ್ಸ್ ಇದೆ. So it was challenging. Challenging ಅಂತ ಹೇಳೋದಕ್ಕಿಂತ ಇಂಟ್ರೆಸ್ಟಿಂಗ್ ಆಗಿತ್ತು ವರ್ಕ್ ಮಾಡೋದಕ್ಕೆ. ಆ್ಯಂಡ್ ನನಗೂ ಈ ಥರ ಒಂದು ಫೋರ್ತ್ ಸಿನಿಮಾ ಇರೋದ್ರಿಂದ ಒಂದು ಹೊಸ ಸಿನಿಮಾ ಥರ ಇತ್ತು, ಅಂದರೆ ಮ್ಯೂಸಿಕ್ ಮಾಡೋದಕ್ಕೆ. We took around 2 weeks, 2 weeks ಮಾಡಿದ್ವಿ. ಇನ್ ಬಿಟ್ವೀನ್ ಸ್ವಲ್ಪ ಟೆಕ್ನಿಕಲ್ ಎರರ್ಸ್ ಅದು ಇದೆಲ್ಲ ಇತ್ತು. ಸೊ 2 ವೀಕ್ಸಲ್ಲಿ ಬ್ಯಾಕ್ಗ್ರೌಂಡ್ ಸ್ಕೋರ್ ಮುಗಿಸಿದ್ವಿ.
ನಿಮ್ಗೇನು ಪ್ರ್ಯಾಂಕ್ ಮಾಡಲಿಲ್ಲ?
ಇಲ್ಲ ಇಲ್ಲ ಇಲ್ಲ. Okay, thank you.
Actually music director ಬಗ್ಗೆ ಹೇಳಬೇಕಂದ್ರೆ ಅವ್ರಿಗೆ ನೀವು ಸಿನಿಮಾ ನೋಡ್ತಿದ್ದಾಗ ಒಂದಷ್ಟು ಪೋರ್ಷನ್ಸು ಹಾಲಿವುಡ್ ಮ್ಯೂಸಿಕ್ ಫೀಲ್ ಅನ್ಸುತ್ತೆ. ಆ್ಯಕ್ಚುಲಿ ಅವರು ಅದೇ ಜಾನರ್ ಥರನೇ ಮ್ಯೂಸಿಕ್ ಕೊಡೋಕ್ಕೆ ಟ್ರೈ ಮಾಡ್ತಾರೆ.
ಟೈಟ್ಲ್ ಸಾಂಗ್ ಏನೋ ಮಾಡಿದ್ದೀರಾ?
ಆ ಟೈಟಲ್ ಸಾಂಗ್ ಇದೆ ಸರ್, ಟೈಟಲ್ ಸಾಂಗ್ ಇದೆ. ಸೊ ಇನ್ನೊಂದು ನಾನು ಇನ್ನೊಬ್ಬರ ಹೆಸರು ಹೇಳ್ಬಿಡ್ತೀನಿ, ಗೌತಮ್ ಶ್ರೀವತ್ಸ ಸರ್. ನಾನು ಪ್ರೀವಿಯಸ್ ಸಿನಿಮಾಗೆ ಅವರೇ BGM ಮಾಡಿದ್ದಿತ್ತು. ನನಗೆ ಒಂದು ಪೋರ್ಷನ್ಗೆ ನನಗೆ ಅವ್ರ ಜೊತೆ ಸಿಂಕ್ ಇದ್ದಿದ್ರಿಂದ ಅವರು ಅದನ್ನು ಮಾಡ್ತಾರೇನೋ ಅನ್ನೋದು ಒಂದಿತ್ತು. ನಾನು ಜಾನಿ ಕೇಳಿದೆ, ಈ ಪೋರ್ಷನ್ಸ್ ಅವ್ರ ಹತ್ರ ಮಾಡ್ಸನ್ವಾ ಅಂತ. ಅವರು ಭಾಳ ಓಪನ್ ಹಾರ್ಟೆಡ್ಲಿ ಅವ್ರು welcome ಮಾಡಿದ್ರು. "ಏ, ಪರವಾಗಿಲ್ಲ ಸರ್, ಸಿನಿಮಾಗೆ ಏನು ಜಸ್ಟಿಫಿಕೇಶನ್, ನಿಮ್ಗೆ ಏನು ಅನ್ನಿಸ್ತಿದೆ, ಸಿ ಡೈರೆಕ್ಷನ್ ಟೀಮ್ಗೆ ನಿಮ್ಗೆ ಏನು ಬೇಕು ಅನ್ನಿಸ್ತಾ ಇದೆ, ನಾನು ಕೊಡೋಕ್ಕಾಗಲ್ಲ ಅಂತ ಅಲ್ಲ, ಅವ್ರು ಕೊಡ್ತಾರೆ, ಬಟ್ ನನಗೆ ಅವ್ರ ಪ್ರೀವಿಯಸ್ ಎಕ್ಸ್ಪೀರಿಯನ್ಸ್ ಇದ್ದಿದ್ರಿಂದ ನನಗೆ ಆ ಪೋರ್ಷನ್ ಅವ್ರು ಕೊಟ್ಟರೆ ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತಾ ಇತ್ತು. ಸೊ ಅವರು ಓಪನ್ ಹಾರ್ಟೆಡ್ಲಿ ಅದಕ್ಕೆ ಅಂದರೆ ತುಂಬ ದೊಡ್ಡ ರಿಸ್ಕ್ ತಗೊಂಡ್ರು, ಇಲ್ಲ ಮಾಡಲಿ ಅಂತಲೇ ಹೇಳಿದ್ರು. ಗೌತಮ್ ಸರ್ ಅಷ್ಟೇ, ಇನ್ನೊಬ್ಬರು ಕೆಲಸ ಮಾಡಿರೋದಕ್ಕೆ ಅವರು ಮಾಡೋದಕ್ಕೆ ಇಷ್ಟಪಡಲ್ಲ, ಬಟ್ ನನಗೋಸ್ಕರ ನನ್ನ ಅವ್ರ ಫ್ಲೇವರ್ ಇರಲಿ ಒಂದು ಸ್ವಲ್ಪ ಅನ್ನೋದಕ್ಕೆ ಒಂದು ಸ್ವಲ್ಪ ಪೋರ್ಷನ್ ಅವ್ರ ಹತ್ರನೂ ಮಾಡಿಸ್ದೆ. ಸಿನಿಮಾ ಚೆನ್ನಾಗಿ ಬಂದಿದೆ ಸರ್. ಸಾಂಗ್ಸು 4 ಸಾಂಗ್ ಇದೆ ಇದರಲ್ಲಿ. ಒಂದು ಇಂಗ್ಲೀಷ್ ಪ್ಯಾಟ್ರನ್ನಲ್ಲಿ ಮೆಟಲ್ ಬ್ಯಾಂಡ್ ಥೀಮಲ್ಲಿ, ಅದು ಇವರು ಭಾಳ ಚೆನ್ನಾಗಿ ಮ್ಯೂಸಿಕ್ ಮಾಡ್ತಾರೆ ಆ ಫೀಲು. ಸೊ ಅದನ್ನು ಒಂದು ಎಕ್ಸ್ಪೆರಿಮೆಂಟ್ ಥರ ಮಾಡಿದ್ದಾರೆ ಸಾಂಗ್, ಅದನ್ನು ಥಿಯೇಟ್ರಲ್ಲಿ ಒಳ್ಳೆ ಎಕ್ಸ್ಪೀರಿಯನ್ಸ್ ಕೊಡುತ್ತೆ. ಸೊ ಹಾಗೆ ಇದರಲ್ಲಿ ಆರ್ಟಿಸ್ಟ್ಸ್ ಇದ್ದಾರೆ. ಈಗ ಲೋಕೇಂದ್ರ ಇದ್ದಾರೆ, ಲೋಕೇಂದ್ರ ಅವ್ರ ಎಕ್ಸ್ಪೀರಿಯನ್ಸ್ ಹೇಳ್ತಾರೆ. ನನ್ನ ಜೊತೆ ಥ್ರೂ ಔಟ್ ಸೂರಜ್ ಹಾಗೂ ಲೋಕೇಂದ್ರ ಆ್ಯಕ್ಟ್ ಮಾಡಿದ್ದಾರೆ. ಸೊ ಅವ್ರ ಎಕ್ಸ್ಪೀರಿಯನ್ಸ್ ಅವ್ರು ಹೇಳ್ತಾರೆ.
ಎಲ್ರಿಗೂ ನಮಸ್ಕಾರ. I'm so sorry, late ಆಗೋಯ್ತು, ಆಫೀಸ್ ಕೆಲಸ ಮುಗಿಸ್ಕೊಂಡು ಬಂದಿದ್ದು. ಸೊ ನಾನಿದು ಇವ್ರ ಜೊತೆ ಮೂರನೇ ಸಿನಿಮಾ ಮಾಡ್ತಾಯಿದ್ದೀನಿ. ಮೊದಲನೇ ಸಿನಿಮಾದಲ್ಲೂ ನನ್ನ ಬಿಟ್ಕೊಟ್ಟಿಲ್ಲ, ಯಾಕೆ ಅಂತ ಗೊತ್ತಿಲ್ಲ. ಪ್ರತಿ ಸಿನಿಮಾದಲ್ಲೂ ನನ್ನ ಕರೆಸಿ ಕರೆಸಿ ಆ್ಯಕ್ಟ್ ಮಾಡಿಸ್ತಿದ್ದಾರೆ. ತುಂಬ ಚೆನ್ನಾಗಿ ಬಂದಿದೆ. ನಮಗೆ ನನ್ನನ್ನು ನೋಡಿದ್ರೆ ಏನು ಅನ್ಸುತ್ತೆ ಗೊತ್ತಿಲ್ಲ ಅವ್ರಿಗೆ, ಬರೀ ಕಾಮಿಡಿ ರೋಲ್ ಜಾಸ್ತಿ ನನಗೆ ತುಂಬಿಸ್ತಾ ಇದ್ದಾರೆ. ಸೊ ಅದು ನನಗೆ ಒಳ್ಳೇದಾಗಲಿ ಅಂತ ನಾನು ನನಗೋಸ್ಕರ ವಿಶ್ ಮಾಡ್ಕೋತೀನಿ. ಸುಮಾರು ಸಿನಿಮಾಗಳಲ್ಲಿ ನನ್ಗೆ ಬರಲಿ ನನಗೆ ಇದೇ ಥರ. And it was a very good experience and thank you very much ಪ್ರತಿಯೊಬ್ಬರಿಗೂ. ಇಲ್ಲಿ ನನಗೆ ಒಂದು ಅವಕಾಶ ಕೊಟ್ಟು ನನಗೆ ಇಲ್ಲಿ ಇವತ್ತು ಈ ಸ್ಟೇಜ್ ಮೇಲೆ ಬಂದು ಕೂರ್ಸೋಕ್ಕೆ ಒಂದು ಆಪರ್ಚುನಿಟಿ ಕೊಟ್ಟಿದ್ದಾರೆ. And thank you very much ಪ್ರತಿಯೊಬ್ಬರಿಗೂ. Thank you.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸೂರಜ್ ಅಂತ. ಇದು ನನ್ನ ಮೊದಲನೇ ಸಿನಿಮಾ. ಈ ಸಿನಿಮಾಗೆ ಚಾನ್ಸ್ ಕೊಟ್ಟಿದ್ದಕ್ಕೆ, ಚಾನ್ಸ್ ಸಿಕ್ಕಿದ್ದೆ ನನ್ನ ಫ್ರೆಂಡು ಮತ್ತು ನಮ್ಮ ಡೈರೆಕ್ಟ್ರಿಗೆ thanks ಹೇಳಬೇಕು. ಈ ಸಿನಿಮಾಗೆ ನಾನು ಆಲ್ಮೋಸ್ಟ್ 1.5 month ಮನೆ ಬಿಟ್ಬಿಟ್ಟು ಇವ್ರ ಜೊತೆನೇ ಇದ್ದೆ. ಇವ್ರ ಟೀಮ್ ಜೊತೆನೇ ಕೆಲಸ ಮಾಡಿದ್ದೀನಿ. ಈ ಸಿನಿಮಾದಲ್ಲಿ ನನಗೆ ಗಿರೀಶ್ ಸರ್ ಫ್ರೆಂಡ್ ಕ್ಯಾರೆಕ್ಟರ್ ಮಾಡ್ತಾಯಿದ್ದೀನಿ ನಾನು. ಒಂದು ನಾಲ್ಕು ಜನ ಫ್ರೆಂಡ್ಸ್ ಇರ್ತೀವಿ, ನಮ್ಮ ಲೋಕಿ ಕೂಡ ಇರ್ತಾನೆ, ಎಲ್ಲರೂ ಒಟ್ಟಿಗೆ ಇರ್ತೀವಿ. ಏನು ಹೇಳ್ಬೇಕು ಗೊತ್ತಾಗ್ತಾ ಇಲ್ಲ, ನನ್ನ ಮೊದಲನೇ ಪ್ರೆಸ್ ಮೀಟ್ ಬೇರೆ ಇತ್ತು ಅಷ್ಟೇ.
ಇನ್ನೊಬ್ಬ ವ್ಯಕ್ತಿ ಬಗ್ಗೆ ಹೇಳಬೇಕು, ಜಶ್ವಂತ್ ಅಂತ. ಜಶ್ವಂತ್ ನನಗೆ ಪ್ರೀವಿಯಸ್ ಸಿನಿಮಾದಿಂದನೂ ಎಲ್ಲ ಡಿಪಾರ್ಟ್ಮೆಂಟಲ್ಲೂ ಕೆಲಸ ಮಾಡ್ತಿದ್ದಾನೆ. <laughs> ಡೈರೆಕ್ಷನ್ ಆಗ್ಬೋದು, ಕ್ಯಾಮ್ರಾ ಆಗ್ಬೋದು. ಅವ್ನು ಮೇಜರಾಗಿ ಕ್ಯಾಮ್ರಾನೇ ಅವ್ನು ಫೋಕಸ್ ಮಾಡ್ತಾ ಇರೋದು. ಆ ಕ್ಯಾಮ್ರಾ ಡಿಪಾರ್ಟ್ಮೆಂಟ್ಗೂ ಕೆಲಸ ಮಾಡಿದ್ದಾನೆ ಅವನು. ಇದಕ್ಕೆ ಕ್ಯಾಮ್ರಾಮ್ಯಾನು ಬೇರೆ ಇದ್ದಾರೆ, ಅಜಯ್ ಅಂತ. ಸೊ ಇವರು ಅವ್ರಿಗೆ ಸಪೋರ್ಟ್ ಮಾಡ್ತಾಯಿದ್ರು ಸಿನಿಮಾದಲ್ಲಿ. ಹಾಗೆ ಅವರು ಬೇರೆ ಡಿಪಾರ್ಟ್ಮೆಂಟ್ಗೂ ಹೆಲ್ಪ್ ಮಾಡ್ತಾಯಿದ್ದಾರೆ. ಇದರಲ್ಲಿ ಒಂದು ಇಂಪಾರ್ಟೆಂಟ್ ಕ್ಯಾರೆಕ್ಟರ್ ಕೂಡ ಆ್ಯಕ್ಟ್ ಮಾಡಿದ್ದಾರೆ ಅವರು. ಒಂದು ಫ್ಯಾನ್ ಅನ್ನೋ ಕ್ಯಾರೆಕ್ಟ್ರು. ಅದು ಸಿನಿಮಾದಲ್ಲೇ ನೋಡಿದ್ರೇ ಅದು ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗಿದೆ ಅವ್ರ ಕ್ಯಾರೆಕ್ಟರ್ ಬಗ್ಗೆ. ಸೊ ಅವ್ರ ಎಕ್ಸ್ಪೀರಿಯನ್ಸ್ನ ಅವ್ರು ಹೇಳ್ತಾರೆ ನಿಮಗೆ. ಓಕೆ, ಅವ್ರು ಸ್ವಲ್ಪ ನಾಚ್ಕೋತಿದ್ದಾರೆ ಮಾತಾಡೋದಕ್ಕೆ. ಸೊ ಇದು ನಮ್ಮ ಸಿನಿಮಾದು ಅಂದರೆ ಟೀಮ್ ಆಗಿತ್ತು. ಇನ್ನೂ ಸ್ವಲ್ಪ ಜನ ಇವತ್ತು ಬರೋಕ್ಕಾಗಲಿಲ್ಲ, ಬಟ್ ಖಂಡಿತ ಸಿನಿಮಾ ಬೇರೆ ಆ್ಯಕ್ಟಿವಿಟೀಸ್ನಲ್ಲಿ ತೊಡಗ್ತಾರೆ ಅವರು. ಸೊ ಬೇರೆ ಏನಾದರೂ ಕ್ವಶನ್ಸ್ ಇದೆಯಾ? ಇದು ಆ್ಯಕ್ಚುಲಿ ಇನ್ನೊಂದು ಹೇಳ್ತೀನಿ, ಇದು ಸಿನಿಮಾ ಬಂದ್ಬಿಟ್ಟು ಪ್ರತಿಯೊಬ್ಬನಿಗೂ ಜೀವನದಲ್ಲಿ ಏನೋ ಒಂದು ಮಾಡಬೇಕು, ಏನೋ ಸಾಧಿಸ್ಬೇಕು ಅನ್ನೋದೊಂದಿರುತ್ತೆ. ಅದು ಅವ್ನು ಯಾವಾಗ ಕಂಡುಕೊಂತಾನೆ ಅಲ್ಲಿಂದ ಅವ್ನ ಲೈಫ್ದು ಟರ್ನಿಂಗ್ ಪಾಯಿಂಟ್ ಆಗುತ್ತೆ. ಅದಕ್ಕೆ ಮುಂಚೆ ಅವ್ನ ಲೈಫ್ ಏನಿತ್ತು, ಅದಾದ್ಮೇಲೆ ಅವ್ನ ಲೈಫ್ ಏನಿತ್ತು ಅನ್ನೋದು. ಸೊ ಅದಾದ್ಮೇಲೂ ಅವ್ನಿಗೆ ಲೈಫ್ನಲ್ಲಿ ಏನೇನು ಚಾಲೆಂಜಸ್ ಬರುತ್ತೆ, ಪ್ರತಿಯೊಬ್ಬರಿಗೂ ಇರುತ್ತೆ. ನಾನೇನೋ ಒಂದು ಆರ್ಟಿಸ್ಟ್ ಆಗಬೇಕು, ಅಥವಾ ಅಂದರೆ ಅವ್ರು ಮಾಡ್ತಿರೋ ಪ್ರೊಫೆಷನ್ ಬಿಟ್ಬಿಟ್ಟು ಬೇರೆ ಒಂದು ಪ್ಯಾಷನ್ ಅಂತ ಇರುತ್ತೆ. ತುಂಬ ಜನ ಪ್ರೊಫೆಷನ್ ಚೂಸ್ ಮಾಡಿಕೊಂಡು ಪ್ಯಾಷನ್ ಬಿಟ್ಬಿಡ್ತಾರೆ. ಸೊ ಈ ವ್ಯಕ್ತಿ ಅವ್ನ್ಗೆ ಏನು ಅವ್ನ ಲೈಫ್ನಲ್ಲಿ ಪ್ಯಾಷನ್ ಅನ್ನೋದು ಕಂಡ್ಕೊಳ್ಳೋಕ್ಕೆ ಯಾವಾಗ ಕಂಡ್ಕೊತಾನೆ, ಸೊ ಅಲ್ಲಿಂದ ಅವ್ನಿಗೆ ಏನೇನು ಚಾಲೆಂಜಸ್ ಬರುತ್ತೆ, ಸೊ ಅವ್ನ ಗ್ರಾಫ್ ಏನು ಲೈಫ್ದು ಅನ್ನೋದನ್ನ ತೋರ್ಸೋದಕ್ಕೆ ಟ್ರೈ ಮಾಡಿದ್ದು. ಇದು ಎಲ್ಲರೂ ಅವ್ರ ಲೈಫ್ಗೆ ಕನೆಕ್ಟ್ ಮಾಡ್ಕೊಳ್ಳೋ ಅಂತ ಸಿನಿಮಾ ಆಗುತ್ತೆ ಅನ್ಕೋತೀನಿ ನಾನು ಇದನ್ನ.
ಪ್ರ್ಯಾಂಕ್ ಮೂಲಕ ಅವ್ರಿಗೆಲ್ಲ ಎಚ್ಚರಿಸೋದು ಏನಾದ್ರು ಪ್ರಯತ್ನ ಮಾಡ್ತಿದ್ದೀರಾ? ಯಾಕಂದ್ರೆ ಜಾಗೃತಿ ಮಾಡೋ ಉದ್ದೇಶ ಇದೆಯಾ?
ಸರ್, ಇದರಲ್ಲಿ ಮೆಸೇಜ್ ಅನ್ನೋ ಥರ ಏನಂದರೆ, ಆ್ಯಕ್ಚುಲಿ ಸ್ಟಾರ್ಟಿಂಗ್ನಲ್ಲೂ ನಾವು ಒಂದು ಕಾರ್ಡ್ ಹಾಕ್ತೀವಿ, ಅಂದರೆ ಸೆಲ್ಫ್ ಎಂಪ್ಲಾಯ್ಮೆಂಟ್ ರೆಡ್ಯೂಸಸ್ ಅನ್ಎಂಪ್ಲಾಯ್ಮೆಂಟ್ ಅಂತ. ಅಂದರೆ ನೀವು ನನಗೆ ಕೆಲಸ ಬರಲಿ ಅಂತ ಕಾಯ್ಕೊಂಡಿರೋದಕ್ಕಿಂತ ನಿನ್ನಲ್ಲೇನೋ ಒಂದು ಇರುತ್ತೆ, ನೀನು ಅದನ್ನು ಯಾವಾಗ ಕಂಡ್ಕೊಂತೀಯೋ ಅಲ್ಲಿಂದ ನಿನ್ನ ಲೈಫ್ ಚೇಂಜ್ ಆಗುತ್ತೆ, ನಿನ್ನ ಕೆಲಸ ಅದಾಗಿರುತ್ತೆ. ದೇವ್ರು ನೀನು ಅದಕ್ಕೆ ಹುಟ್ಟಿಸಿರ್ತಾನೆ, ಅದನ್ನು ದೇವ್ರು ನಿನ್ಗೆ ಯಾರ ಮುಖಾಂತರನೋ ಹೇಳಿಸ್ತಾನೆ ಯಾವಾಗಲೂ. ಸೊ ಅದನ್ನ ನಾವು ಜನಗೆ ಕನ್ವೆ ಮಾಡೋ ಥರ ಟ್ರೈ ಮಾಡಿದ್ವಿ. ಅಂದರೆ ಅಂಡರ್ನೀತಲ್ಲಿ ಇರುತ್ತೆ ಅದು, ನಿಮಗೆಲ್ಲೂ ಎಕ್ಸ್ಪ್ಲಿಸಿಟ್ ಆಗಿ, ಇಂಪ್ಲಿಸಿಟ್ ಆಗಿಲ್ಲ, ಎಕ್ಸ್ಪ್ಲಿಸಿಟ್ ಆಗಿ ಅದು ಹೋಗ್ತಾ ಇರುತ್ತೆ. ಆ ಥರ ಇದೆ ಸರ್ ಸಿನಿಮಾ ಇದು.
ಇದರಲ್ಲಿ ಮೆಟಾಫರಿಕ್ಲಿ ನಾವು ತುಂಬಾ ಎಕ್ಸ್ಪ್ಲೇನ್ ಮಾಡಕ್ ಹೋಗಿದ್ದೀವಿ. ನೀವು ಸಿನಿಮಾ ನೋಡ್ತಿದ್ದಾಗ ನಿಮಗೆ ಸಿನಿಮಾ ಕಥೆನಲ್ಲಿ ಏನು ಕಾಣ್ತಿದ್ಯೋ ಅದು ಬಿಟ್ಬಿಟ್ಟು ಬ್ಯಾಕ್ ಗ್ರೌಂಡ್ನಲ್ಲಿ ಒಂದು ಲೇಯರಲ್ಲಿ ಒಂದು ಸ್ಟೋರಿ ಓಡ್ತಾ ಇರುತ್ತೆ. ನೀವು ಅದನ್ನು ಅಬ್ಸರ್ವ್ ಮಾಡಕ್ ಸ್ಟಾರ್ಟ್ ಮಾಡಿದ್ರೆ ನಿಮಗೆ ಡಿಫ್ರೆಂಟ್ ಫೀಲ್ ಕೊಡುತ್ತೆ ಸಿನಿಮಾ. ಇದರಲ್ಲಿ ಒಂದು ಮೆಟಫರಿಕ್ಲಿ ಎಲ್ಲಾ ಕ್ಯಾರೆಕ್ಟರ್ನು ಒಂದೊಂದು ಇನ್ಸೆಕ್ಟ್ಗೆ ಟ್ರೈ ಮಾಡೋದು ತೋರ್ಸೋದಕ್ಕೆ ಟ್ರೈ ಮಾಡಿದ್ವಿ. ಈಗ ನನ್ನ ಕ್ಯಾರೆಕ್ಟರ್ ತಗೊಂಡ್ರೆ ನೀವು ಸ್ಪೈಡರ್ ಅನ್ನೋ ಕ್ಯಾರೆಕ್ಟರ್, ಸ್ಪೈಡರ್ ಹೇಗೆ ವೆಬ್ ಬಿಲ್ಡ್ ಮಾಡುತ್ತೆ, ಹೇಗೆ ಬಲೆ ಹಾಕುತ್ತೆ, ಅವನು ಹೇಗೆ ಬಲೆ ಹಾಕಿ ಪ್ರ್ಯಾಂಕ್ಸ್ ಮಾಡ್ತಾನೆ ಅನ್ನೋದೇ ಥೀಮ್. ಸೊ ಆ ಬಲೆಯಿಂದ ಏನೇನು ಪ್ರಾಬ್ಲಮ್ಸ್ ಆಗುತ್ತೆ ಅನ್ನೋದು ಸಿನಿಮಾ.
ನೀವು ಸ್ಕೆಚ್ ಹಾಕೋದೇ ನೀವು.
<laughs> ಹಾ, ಅದೇ ತರ. ಅದ್ರ ಪ್ರಾಂಕ್ಸ್ಟರ್ ನಾನಾಗಿರ್ತೀನಿ, ಗ್ಯಾಂಗ್ಸ್ಟರ್ ತಿಲಕ್ ಅವ್ರಾಗಿರ್ತಾರೆ. ನೀವು ಆ ಸಿನಿಮಾ ನೋಡ್ತಿದ್ದಾಗ ನಿಮ್ಗೆ ಅದ್ರ ಬಗ್ಗೆ ಇನ್ನೂ ಡೀಟೇಲ್ಸ್ ಗೊತ್ತಾಗುತ್ತೆ. ತಿಲಕ್ ಅವ್ರ ಕ್ಯಾರೆಕ್ಟರ್ ಬಂದ್ಬಿಟ್ಟು ಸ್ಕಾರ್ಪಿಯನ್ ಕ್ಯಾರೆಕ್ಟರ್, ಈ ಚೇಳು ಏನ್ ಬರುತ್ತೆ ಅದ್ರ ಕ್ಯಾರೆಕ್ಟರ್ ಅವ್ರದ್ದು. ಇದೆಲ್ಲ ಒಂದು ಇನ್ಸೆಕ್ಟ್ ವರ್ಡ್ ತೋರ್ಸೋದಕ್ಕೆ ಟ್ರೈ ಮಾಡಿದೀವಿ ನಾವು. ಅವ್ರದ್ದು ಸ್ಕಾರ್ಪಿಯನ್ ಕ್ಯಾರೆಕ್ಟರ್, ಅವ್ರು ಯೂಸ್ ಮಾಡೋ ಗಾಡಿನೂ ಸ್ಕಾರ್ಪಿಯನ್ ಇರುತ್ತೆ. ಸೊ ಅದು ನಾವು ಮೆಟಫರಿಕಲಿ ತುಂಬಾ ಎಕ್ಸ್ಪ್ಲೇನ್ ಮಾಡಕ್ ಟ್ರೈ ಮಾಡಿದ್ವಿ. ನೀವು ನೋಡಿದ್ರೆ ನಾನು ಬ್ಲೂ ಹಾಕಿರ್ತೀನಿ. ಈಗ ನಾವು ಯೂಶಲಿ ಸ್ಪೈಡರ್ ಮ್ಯಾನ್ ಬ್ಲೂ ಇರ್ತಾನೆ, ಬಟ್ ನಾನು ನೆವಿ ಬ್ಲೂ ಅದೇ ಶೇಡ್ಸ್ ಅಲ್ಲಿ ತಗೊಂಡಿದ್ದೀನಿ. ಸೊ ಅವರು ಬ್ಲ್ಯಾಕ್ ಹಾಕಿರ್ತಾರೆ, ಸ್ಕಾರ್ಪಿಯನ್ ಬ್ಲ್ಯಾಕ್. ಇನ್ನೊಂದು ಸೆಂಟಿಪೀಡ್ ಕ್ಯಾರೆಕ್ಟರ್ ಬರುತ್ತೆ, ಅದು ಬ್ರೌನ್ ಇರುತ್ತೆ. ಅದು ನಮ್ಗೆ ಅಲ್ಲಲ್ಲಿ ಅಲ್ಲಲ್ಲಿ ತೋರಿಸ್ಕೊಂಡು ಹೋಗ್ತೀವಿ, ಬಟ್ ನಾವೆಲ್ಲೂ ಫೋರ್ಸ್ಫುಲಿ ಸ್ಪೂನ್ ಫೀಡಿಂಗ್ ತರ ಮಾಡಕ್ ಹೋಗಿಲ್ಲ ಸಿನಿಮಾದಲ್ಲಿ.
ಇದೆಲ್ಲ ಒಂದೇ ದಿನದಲ್ಲಿ ನಡೆಯೋದಾ?
ಇಲ್ಲ ಇಲ್ಲ, ಒಂದಿನದ ಕತೆ ಅಲ್ಲ ಇದು. ಸಿನಿಮಾ ಒಂದು ಪೋರ್ಷನ್ ಅಲ್ಲಿ ನಿಮ್ಗೆ ಒಂದು 3-4 ಡೇಸ್ ನಲ್ಲಿ ಕತೆ ನಡೆಯೋ ತರ ಬರುತ್ತೆ. ಒನ್ ಡೇ ಸ್ಟೋರಿ ಅಲ್ಲ ಇದು.
ಓಕೆ, ಈಗ ಸಿನಿಮಾಗಳು ಇಂಪ್ಯಾಕ್ಟ್ ಮಾಡುತ್ತೆ ಜನರಲ್ಲಿ. ಈಗ ಲಕ್ಕಿ ಭಾಸ್ಕರ್ ಸಿನಿಮಾ ನೋಡ್ಬಿಟ್ಟು ಅದೇ ಥರ ಬ್ಯಾಂಕಿಗೆ ಗನ್ ಹಾಕಕ್ ಹೋಗಿ ತುಂಬ ಜನ ಸಿಕ್ಕಾಕೊಂಡಿರೋದು ಉಂಟು. ಸೊ ನೀವು ಇಲ್ಲಿ ಪ್ರ್ಯಾಂಕ್ ಮಾಡೋಕೆ ಹೋಗಿ ಇಲ್ಲಿ ಫೈರಿಂಗ್ ಎಲ್ಲ ತೋರಿಸ್ತೀರಾ. ಅದೇ ಥರ ಬೇರೆ ಯಾರಾದರೂ ಫೈರಿಂಗ್ ಮಾಡಿದ್ರೆ ಪ್ರ್ಯಾಂಕ್ ಮಾಡೋಕೆ ಹೋಗಿ ಇದು ಪ್ರಾಬ್ಲಮ್ ಆಗುತ್ತೆ ಅಂತ ನನ್ನ ಒಪಿನಿಯನ್. ಜೊತೆಗೆ ನೀವು ಹೀರೋಯಿನ್ನ ಇವಾಗ ತರ್ಲೆಕಾರಲ್ಲಿ ಪ್ರ್ಯಾಂಕ್ ಮಾಡಿದ್ದೀರಲ್ವಾ? ಸೊ ನಾನು ತರ್ಲೆಕಾರ್ ವಿಡಿಯೋಸು ನೋಡಿದ್ದೀನಿ, ಅದರಲ್ಲಿ ಏನೂ ಆಗಿಲ್ಲ ಇಲ್ಲಿವರೆಗೂ ಅಚಾತುರ್ಯ. ಅಕಸ್ಮಾತ್ ಯಾರಾದರೂ ಎದ್ರುಕೊಂಡು ಅವ್ರದ್ದು ಹಾರ್ಟ್ ಅಟ್ಯಾಕು ಅದು ಇದು ಆದರೆ ಯಾರು ಜವಾಬ್ದಾರಿ ಅಂತ?
ಇಲ್ಲ, ಆಕ್ಚುಲಿ ಪ್ರ್ಯಾಂಕ್ ಆ ಎಕ್ಸ್ಟೆಂಡ್ಗೆ ಏನೋ ನಾವು ತೋರ್ಸಕ್ ಹೋಗಿಲ್ಲ ಈ ಸಿನಿಮಾದಲ್ಲಿ. ನೀವು ಹೇಳ್ತಾ ಇರೋದು ಪಾಯಿಂಟ್ ಇದೆ, ವೀಕ್ ಹಾರ್ಟೆಡ್ಗೆ. ಆಕ್ಚುಲಿ ನಾನು ಇದು ಈ ಸ್ಕ್ರಿಪ್ಟ್ ಮಾಡ್ತಿರುವಾಗ ಈ ಪಾಯಿಂಟ್ ನನಗೆ ಬಂದಿತ್ತು. ಫಸ್ಟು ಒಂದು ಪ್ರ್ಯಾಂಕ್ ಮಾಡ್ತಾ ಇದ್ದಾಗ ಅನ್ಎಕ್ಸ್ಪೆಕ್ಟೆಡ್ ಆಗಿ ಏನಾದರೂ ಆ ಥರ ಆಗ್ಬಿಟ್ರೆ ಅದು ಏನಾಗುತ್ತೆ ಅನ್ನೋದನ್ನೇ ಫಸ್ಟ್ ಕಾನ್ಸೆಪ್ಟ್ ಬಂದಿತ್ತು. ಬಟ್ ಅದಕ್ಕಿಂತ ನಾನು ಈ ಕಾನ್ಸೆಪ್ಟು ಯೂನಿಕ್ ಆಗಿರುತ್ತೆ, ಯೂನಿವರ್ಸಲ್ ಆಗಿ ಎಕ್ಸ್ಪ್ಲೇನ್ ಮಾಡೋದಕ್ಕೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಈ ಥೀಮ್ ತಗೊಂಡ್ವಿ. ಸೊ ಆ ಥಾಟ್ ನನಗೂ ಬಂದಿತ್ತು. ಬಟ್ ಈ ಗನ್ಸ್ ಯೂಸ್ ಮಾಡ್ತಾ ಇರೋದು ಪ್ರ್ಯಾಂಕ್ ಟೀಮ್ ಅಲ್ಲ, <laughs> ಪ್ರ್ಯಾಂಕ್ ಟೀಮ್ ಅಲ್ಲ ಇದರಲ್ಲಿ ಯೂಸ್ ಮಾಡ್ತಾರೆ. ನಿಮ್ಮ ಸಿನಿಮಾ ನೋಡ್ತಿದ್ದಾಗ ಗೊತ್ತಾಗುತ್ತೆ.
ಗ್ಯಾಂಗ್ಸ್ಟರ್ ಟೀಮೇ ಇದು ಮಾಡುತ್ತೆ, ಅದನ್ನ ನೀವು ಪ್ರ್ಯಾಂಕ್ ಆಗಿ ಯೂಸ್ ಮಾಡ್ತೀರಾ ಅಷ್ಟೇ.
ಇಲ್ಲ ಇಲ್ಲ, ಆ ಥರದ್ದೇನಿಲ್ಲ ಇದರಲ್ಲಿ. ನಿಮಗೆ ಸಿನಿಮಾ ಪ್ರಾಬಬ್ಲಿ ನೋಡಿದಾಗ, ಅಂದರೆ ಟ್ರೈಲರ್ ನೋಡಿ ಬೇರೆ ಬೇರೆ ಅಸಂಪ್ಷನ್ಸ್ ಬರ್ತಿರ್ಬೋದು, ಬಟ್ ನಮ್ಮದು ಸಿನಿಮಾ ಖಂಡಿತ ಆಗಲ್ಲ. ಒಬ್ಬ ನಾರ್ಮಲ್ ವ್ಯಕ್ತಿ ಲೈಫೇ ತೋರ್ಸೋದಕ್ಕೆ ಟ್ರೈ ಮಾಡಿದ್ದೀವಿ ನಾವು. ಈಗ ಗ್ಯಾಂಗ್ಸ್ಟರ್ ಅಂದ ತಕ್ಷಣ ನಾವು ಕ್ರೈಮು ವಿಜೃಂಭಿಸಕ್ಕೆ ಹೋಗಿಲ್ಲ ನಾವು. ಅದು ನಮಗೆ ಸೆನ್ಸಾರ್ ಮಂಡಳಿ ಕಟ್ಸ್ ಕೊಟ್ಟಿಲ್ಲ ಅಂದರೆ ನೀವು ಅನ್ಕೋಬೋದು ನೀಟಿದೆ ಸಿನಿಮಾ ಅಂತ. ಅವ್ರು ನನಗೆ ಸೆನ್ಸಾರ್ ಅವ್ರು ಒಂದೇ ಹೇಳಿತ್ತು, ನೀವು ಸ್ಮೋಕಿಂಗ್ ಕಾರ್ಡು ಡ್ರಿಂಕಿಂಗ್ ಕಾರ್ಡು ಒಂದೇ ಒಂದಿದೆ ನನ್ನರಲ್ಲಿ, ಪ್ರೀವಿಯಸ್ ಸಿನಿಮಾದಲ್ಲಿ ಒಂದೂ ಇರಲಿಲ್ಲ ನಾನು. ಸೊ ಅವ್ರು ಅದನ್ನು ಅಪ್ರಿಷಿಯೇಟ್ ಮಾಡಿದ್ರು. ನಮಗೆ ಫೋರ್ಸ್ಫುಲಿ ನಮಗೇನು ಅಂದರೆ ಸೊಸೈಟಿಗೆ ಕೆಟ್ಟದಾಗಿ ಇಂಪ್ಯಾಕ್ಟ್ ಮಾಡೋದೇನು ತೋರಿಸ್ಬಾರ್ದು ಅನ್ನೋದು ನಂದು ಆ್ಯಕ್ಚುಲಿ ಸೈಕಾಲಜಿ. ನಾನು ಅದನ್ನು ತೋರಿಸ್ಕೊಂಡು ಬಂದಿಲ್ಲ ಇದುವರೆಗೂ. ನಾನು ಪ್ರೀವಿಯಸ್ ಸಿನಿಮಾಸ್ ಯಾವುದೇ ಮಾಡಿದ್ರು ತುಂಬ ಸ್ಮೋಕಿಂಗ್ ಆಗಲಿ, ಡ್ರಿಂಕಿಂಗ್ ಆಗಲಿ ಅಥವಾ ಕ್ರೈಮ್ ತೋರಿಸೋದಾಗಲಿ, ಅದನ್ನೆಲ್ಲ ನಾನು ಜಾಸ್ತಿ, ಅಂದರೆ ನನಗೂ ಆ ಥರದ್ದು ಫ್ಯಾಮಿಲಿ ಜೊತೆ ಕುತ್ಕೊಂಡು ನೋಡ್ತಿದ್ದಾಗ ಮುಜುಗರ ಆಗಬಾರ್ದು ಅನ್ನೋದಕ್ಕೋಸ್ಕರ ನಾನು ಆ ಥರ ಸೀನ್ಸ್ ನಾನು ಜಾಸ್ತಿ ತೆಗಿಯೋಕ್ಕೂ ಹೋಗೋದಿಲ್ಲ. ನಾನು ಬರೋದಕ್ಕೆ ಪ್ರಾಬಬ್ಲಿ ನನ್ನ ಥಾಟ್ಸ್ ಪ್ರೋಸೆಸ್ ಆ ಥರ ಇರಲ್ಲ ಅನ್ಸುತ್ತೆ. ಸೊ
ಕ್ರೈಮ್ ಸೀನ್ಗಳು ಎಲ್ಲ ಸಿನಿಮಾಗಳಲ್ಲೂ ಇರುತ್ತೆ. ಅದು ಇಡಬೇಡಿ ಅಂತ ಹೇಳಕ್ಕಾಗಲ್ಲ ನಾವು. ಅದು ಅವ್ರಿಷ್ಟ, ಕತೆಗೆ ತಕ್ಕಂತೆ ಇಟ್ಟಿರ್ತಾರೆ. ನಾನು ಹೇಳ್ತಾ ಇರೋದು, ನೀವು ಪ್ರಾಂಕ್ ಅಂತಂದ್ರೆ ಫೈರಿಂಗ್ ಸೀನ್ಗಳನ್ನ ಏನಾದ್ರು ಪ್ರಾಂಕ್ ಆಗಿ ಮಾಡಿ ಇಟ್ಟಿದ್ದೀರಾ? ಅದನ್ನ ಯಾರಾದ್ರೂ ಬೇರೆಯವರು ಅದೇ ತರ ಮಾಡಿ ಪ್ರಾಂಕ್ ಮಾಡಿದ್ರೆ ವಿಡಿಯೋಸ್ ತುಂಬಾ ಓಡುತ್ತೆ ಅಂತ ಕಾಪಿ ಮಾಡ್ತಾರ ಅಂತ.
ಅದನ್ನ ಕಾಪಿ ಮಾಡ್ತಾರ ಯಾರು?
ಇಲ್ಲ ಸರ್, ಅದನ್ನ ಹೇಳ್ತಾ ಇದ್ದೀನಿ. ನಾನು ಇದರಲ್ಲಿ ನೀಟ್ ಪ್ರ್ಯಾಂಕ್ಸೇ ಇಟ್ಟಿದ್ದೀನಿ. ಈಗ ಗನ್ ಯೂಸ್ ಮಾಡಿ ಪ್ರ್ಯಾಂಕ್ ಮಾಡೋ ಅಂಥದ್ದೇನಿಲ್ಲ. ಈಗ ಜನರಲ್ ಆಗಿ ನಾನು ನಾರ್ಮಲ್ ವ್ಯಕ್ತಿ ಹೆಂಗಿರ್ತಾನೋ, ಅವ್ನು ಏನು ಪ್ರ್ಯಾಂಕ್ಸ್ ಯೂಸ್ ಮಾಡ್ತಾನೋ ಅದೇ ಥರ. ಇವರು ಗ್ಯಾಂಗ್ಸ್ಟರ್ನ ಇವನ್ ಲೈಫ್ನಲ್ಲಿ ಇವನ್ ಎಕ್ಸ್ಪೀರಿಯನ್ಸೇ ಮಾಡಿರಲ್ಲ ಅದು. ನೀವು ಅದು ಸಿನಿಮಾ ನೋಡ್ತಿದ್ದಾಗ ಪ್ರಾಬಬ್ಲಿ ನಾನು ಹಾ, ಇದೇ ಬೇರೆ.
ಸ್ಟೋರಿ ಇರಲ್ಲ, ಅದೇ ಸ್ಟೋರಿ ಬೇರೆ ಇದೆ.
ಸೊ ಅದನ್ನ ಜಾಸ್ತಿ ನಾವು ಆ ಥರ ತೋರ್ಸಕ್ ಹೋಗಿಲ್ಲ. ಅಂದ್ರೆ ಇನ್ಫ್ಲೂಯೆನ್ಸ್ ಆಗೋ ಥರದ್ದು ಯಾವುದೂ ಇಲ್ಲ ಇದರಲ್ಲಿ. Yeah, thank you, thank you, thank you.